ಯಾವತ್ತೂ ಕೂಡ ಒಂದು ಕಪ್ಪು ಚುಕ್ಕೆನೂ ಇಲ್ಲದೆ ನಡ್ಕೊಬಂದಂಥದ್ದು. ಇವತ್ತು ಕಾಂಗ್ರೆಸ್ ಪಕ್ಷ ಕುಗ್ಗಿಸ್ಬೇಕಾದ್ರೆ ಸಿದ್ದರಾಮಯ್ಯನ ಕುಗ್ಗಿಸಿದ್ರೆ ಕಾಂಗ್ರೆಸ್ ಪಕ್ಷ ಕುಗ್ಗುತ್ತೆ ಅನ್ನೋದು ಬಿ ಜೆ ಪಿ ಮತ್ತು ದಳದವರ ಒಂದು ಮುಖ್ಯ ಉದ್ದೇಶ ಆಗಿರೋಂಥದ್ದು. ಮೂಡ ಹಗರಣ ಏನು, ಜೊತೆಗೆ ಇವತ್ತು ಅವ್ರು ಹೇಳ್ತಿರೋಂಥ ವಾಲ್ಮೀಕಿ ಹಗರಣ ಏನು, ಈ ವಾಲ್ಮೀಕಿ ಹಗರಣದಲ್ಲಿ ನಮ್ಮ ಮಂತ್ರಿಗಳ ಪಾತ್ರ ಇದೆಯೇ ಇಲ್ವೇ, ಯಾಕೆ ಅರೆಸ್ಟ್ ಮಾಡಿದ್ರು, ಅರೆಸ್ಟ್ ಮಾಡಿದಂಥ ರೀತಿ ಯಾವುದು, ಮೌಖಿಕ ಆದೇಶ ಇತ್ತು ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಆಧಾರಗಳಿಲ್ದೇ ಅರೆಸ್ಟ್ ಮಾಡ್ಕೊಡೋದ್ರು ಅದು ಒಂದು ಕಳಂಕ ಇದು ಮಾಡಬೇಕು ಅಂತ. ಯಾಕೆಂದರೆ ತಮ್ಮೆಲ್ಲರಿಗೂ ಗೊತ್ತಿರೋಂಥದ್ದು ಇ ಡಿ, I T, ಕೇಂದ್ರ ಸರ್ಕಾರದ ಎಲ್ಲ ತನಿಖಾ ತಂಡಗಳನ್ನು ಕೂಡ ಅವರು ಒಂದು ಅವ್ರ ಕೈಗೊಂಬೆ ಮಾಡಿಕೊಂಡು ಯಾರ ಮನೆಗೆ ಬೇಕಾದ್ರೆ ನುಗ್ಗಿಸ್ತಾರೆ. ದುರದೃಷ್ಟ ಏನಪ್ಪ ಅಂತಂದರೆ ಆ ಕಾನೂನನ್ನ ಮಾಡಿಕೊಟ್ಟವ್ರೆ ಕಾಂಗ್ರೆಸ್ನವರು. ಅಪೋಸಿಷನ್ ಪರಿಹಾರವಾಗಿ ಕೊಟ್ಟಿರೋಂಥದ್ದು. ಇದಕ್ಕಿಂತ ಇನ್ನೊಂದು ಶೋಭಾ ಅನ್ನೋದೊಂದು ಸುಪ್ರೀಂ ಕೋರ್ಟ್ ಆದೇಶ ಕೂಡ ಇದೆ. ಅವ್ರಿಗೆ ಪೂರ ಜಮೀನೇ ಕೊಡೋದಕ್ಕೆ ಆದೇಶ ಆಗಿದೆ. ಇವ್ರದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ನಡೀತಾ ಇರೋಂಥ ವಿಚಾರ. ಡಿನೋಟಿಫೈ ಆಗಿರೋದು ಎರಡು ಸಾವಿರದ ನಾಲ್ಕರಲ್ಲಿ ನಮ್ಮ ಸಾಹೇಬರ ಅಧಿಕಾರದಲ್ಲಿ ಇರಲಿಲ್ಲ. ಮತ್ತೆ ಈಗ ಅವರು ಬಂದಾಗಲೂ ಈ ಸೈಟ್ ಎಲ್ಲ ಕೊಟ್ಟಾಗಲೂ ಸಾಹೇಬ್ರ ಅಧಿಕಾರದಲ್ಲಿ ಇರಲಿಲ್ಲ. ಯಡಿಯೂರಪ್ಪನವರೇ ಇದ್ರು, ಅವ್ರ ಕಡೆಯವರೇ ಜಿಲ್ಲಾ ಮಂತ್ರಿ ಇದ್ರು, ಅವ್ರ ಕಡೆಯವರೇ ಮೂಡ ಅಧ್ಯಕ್ಷ ಆಗಿದ್ರು, ಅವ್ರ ಕಡೆಯವರೇ ಕಮಿಷನರ್ ಆಗಿದ್ರು. ಇಲ್ಲಿ ಬಹಳ ಮುಖ್ಯ ಪ್ರಶ್ನೆ, ಪಾರ್ವತಮ್ಮ ಅವರು ಭಾರತ ದೇಶದ ಪ್ರಜೆನ ಹೌದೋ ಅಲ್ವೋ? ಭಾರತ ದೇಶದಲ್ಲಿರುವಂಥ ಒಂದು ಹೆಣ್ಮಕ್ಳಿಗೆ ಸಿಕ್ಕಂಥ ಹಕ್ಕನ್ನೆಲ್ಲ ಅವ್ರು ಪಡಿಬೋದೋ ಅಲ್ವೋ? ಮುಖ್ಯಮಂತ್ರಿ ಹೆಂಡತಿ ಅಂದ ತಕ್ಷಣ ಅವ್ರು ಪಡಿಬಾರ್ದು ಅಂತ ಏನಾದ್ರು ಇದೆಯಾ? ಇದು ಬಹಳ ಮುಖ್ಯ. ಇವ ಎತ್ತೇರ್ರೆ ಜರ ಅಲ್ಲೂ ಬತ್ಕರ್ರೆ ವಿಚಾರನ ವಿರೋಧ ಪಕ್ಷದವರು ರಾಜಕೀಯವಾಗಿ ಅವ್ರನ್ನ ಸದೆ ಬಡಿಯೋದಕ್ಕೋಸ್ಕರ ತಗೊಂಡ್ರು. ವಿಧಾನಸಭೆ ಆಯಿತು, ವಿಧಾನಸಭೆಯಲ್ಲಿ ಯಾಕೆ ಚರ್ಚೆ ಮಾಡಿಲ್ಲ ಅಂತ ಹೊರಗೆ ಬಂದು ಮಾತಾಡ್ತಾರೆ. ಅಲ್ಲಿ ಮಾತಾಡ.